Hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಧಾರಣವಾಗಿ ಎಲ್ಲರೂ ಮಾಡ್ತಾರೆ ಉಪ್ಪು ಮೆಣಸು ದೋಸೆ ಅಂತ ಹೇಳಿ. ಇದಕ್ಕೆ ಒಣಮೆಣಸಿನಕಾಯಿ ಮತ್ತು ನೀರುಳ್ಳಿ ಎಲ್ಲ ಹಾಕಿ ಮಾಡೋದ್ರಿಂದ ಇದಕ್ಕೆ ಉಪ್ಪು ಮೆಣಸು ದೋಸೆ ಅಂತೇಳಿ ಹೆಸರು. ಮಸಾಲೆ ದೋಸೆ ಅಂತಲೂ ಬೇಕಾದರೆ ಹೇಳ್ಬೋದು. ನಾವು ಇದು ಈ ಈ ಊರಲ್ಲಿ ಎಲ್ಲ ಇದಕ್ಕೆ ಉಪ್ಪು ಮೆಣಸು ದೋಸೆ ಅಂತೇಳಿ ಹೇಳ್ತಾರೆ. ಸೊ ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗಿರೋದು ರಾತ್ರಿ ನೆನೆಸಿಟ್ಟಂಥ ಅಕ್ಕಿ, ಮತ್ತು ಸ್ವಲ್ಪ ತೆಂಗಿನಕಾಯಿ, ಮತ್ತು ಒಂದು ನೀರುಳ್ಳಿ, ಸಣ್ಣ ಒಂದು ನೀರುಳ್ಳಿ, ಮತ್ತು ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಇದು ಕೊತ್ತಂಬರಿ ಬೀಜ, ಇಷ್ಟು ಬೇಕಾಗ್ತದೆ ಫ್ರೆಂಡ್ಸ್. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಒಟ್ಟು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರುವ, ವೆಯ್ಟ್ ಮಾಡಿ. ಒಂದು ಮಿಕ್ಸಿ ಜಾರಿಗೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ತೆಕ್ಕೊಂಡಂಥ ಕರಿಬೇವಿನ ಸೊಪ್ಪನ್ನು ಹೀಗೆ ಮುರಿದು ಹಾಕಿದರೆ, ಇದು ಎಳೆ ಕರಿಬೇವಿನ ಸೊಪ್ಪು ಹಾಗಾದ ಕಾರಣ ನಾನು ಹೀಗೆ ಹಾಕಿಕೊಳ್ತಾ ಇದ್ದೇನೆ. ಮತ್ತು ಮೂರು ಒಣಮೆಣಸಿನಕಾಯಿ, ಮತ್ತು ತೆಕ್ಕೊಂಡಂಥ ಕೊತ್ತಂಬರಿ ಬೀಜ, ಮತ್ತು ಈ ನೀರುಳ್ಳಿ ನೀರುಳ್ಳಿಯನ್ನು ಪೀಸ್ ಮಾಡಿಕೊಂಡು ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಕಾಯನ್ನು ಒಟ್ಟು ಸೇರಿಸಿ, ಸಾರಿ ಕಾಯಲ್ಲ ಅಕ್ಕಿ, ಅಕ್ಕಿಯನ್ನು ಒಟ್ಟು ಸೇರಿಸಿ ಗ್ರೈಂಡ್ ಮಾಡಿಕೊಂಡು ಬರುವ ಫ್ರೆಂಡ್ಸ್. ವೆಯ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಗ್ರೈಂಡ್ ಮಾಡಿಕೊಂಡಾಯಿತು. ಇನ್ನು ಇದಕ್ಕೆ ನೀರು ದೋಸೆ ಹಿಟ್ಟಿನ ಹದಕ್ಕೆ ಮಾಡಿಕೊಳ್ಬೇಕು. ನೀರು ದೋಸೆ ಹಿಟ್ಟಿನ ಹದಕ್ಕೆ ಮಾಡಿಕೊಳ್ಳಿಕ್ಕೆ ನೋಡಿಕೊಂಡು ನೀರನ್ನು ಸೇರಿಸಿಕೊಳ್ಳಿ. ನೋಡಿಕೊಂಡು ನೀರನ್ನು ಸೇರಿಸಿಕೊಳ್ಳಿ, ಆಯಿತಾ? ನೋಡಿ ಈಗಾಯ್ತಿದು. ಹಾಂ, ಇದಕ್ಕಿನ್ನು ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿ, ಸಣ್ಣಕ್ಕೆ ಕಟ್ ಮಾಡಿ ಸೇರಿಸಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಕಟ್ ಮಾಡಿಕೊಂಡಾಯಿತು. ಸೊ ಇದನ್ನು ಹಿಟ್ಟಿಗೆ ಸೇರಿಸಿಕೊಳ್ಳುವ. ಇದನ್ನು ಹಿಟ್ಟಿಗೆ ಸೇರಿಸಿಕೊಂಡು ಚೆಂದ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಹಿಂಗೆ ಹಿಟ್ಟು ರೆಡಿ ಆಯಿತು. ಇದನ್ನೊಂದು ಸೈಡಿಗೆ ಇಡುವ. ದೋಸೆಗೆ ಕೂಡಲಿಕ್ಕೆ ಒಂದು ಚಟ್ನಿಯನ್ನು ಮಾಡಿಕೊಳ್ಳುವ ಫ್ರೆಂಡ್ಸ್. ವೆಯ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಇದಕ್ಕೆ ದೋಸೆಗೆ ಕೂಡಲಿಕ್ಕೆ ಚಟ್ನಿಯನ್ನು ಮಾಡಿಕೊಳ್ಳುವ. ಚಟ್ನಿಯನ್ನು ಮಾಡಿಕೊಳ್ಳಿಕ್ಕೆ ನೋಡಿ ಈ ಕೊತ್ತಂಬರಿ ಸೊಪ್ಪನ್ನು ತೆಕ್ಕೊಂಡಿದ್ದೇನೆ. ಇದು ಹಳೆ ಕಾಲದ ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್. ಇದು ಬೀಜದಲ್ಲಿ ಬಿದ್ದು ಹುಟ್ಟುವಂಥದ್ದು. ನನ್ನಲ್ಲಿ ಮಾಮೂಲಿ ಕೊತ್ತಂಬರಿ ಸೊಪ್ಪು ಮುಗಿದಿದೆ, ಹಾಗಾಗಿ ನಾನು ಇದನ್ನು ತೆಕ್ಕೊಂಡಿದ್ದೇನೆ. ಇದು ಇದಕ್ಕೆ ಕಾಡು ಕೊತ್ತಂಬರಿ ಸೊಪ್ಪು ಅಂತೇಳಿ ಕರೀತಾರೆ, ಮತ್ತು ಬೇರೆ ಎಂಥ ಹೆಸರು ಉಂಟು ಅಂತೇಳಿ ನನಗೆ ಗೊತ್ತಿಲ್ಲ. ನಿಮಗೆಂತಾದರೂ ಬೇರೆ ಹೆಸರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಸೊ ಇದು ಈ ಕೊತ್ತಂಬರಿ ಸೊಪ್ಪು ನಾಲ್ಕು ಎಲೆಯನ್ನು, ಸಣ್ಣದು ಎರಡು ಎಲೆ, ದೊಡ್ಡದು ಎರಡು ಎಲೆಯನ್ನು ತೆಕ್ಕೊಂಡಿದ್ದೇನೆ. ಒಂದು ಹಸಿಮೆಣಸು, ಒಂದು ಎಸಳು ಬೆಳ್ಳುಳ್ಳಿ, ಇಷ್ಟೇ ಇಷ್ಟು ಸಣ್ಣ ಪೀಸು ಹುಣಸೆಹಣ್ಣು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಣ್ಣ ಕಪ್ಪು ಕಾಯಿ, ಇಷ್ಟನ್ನು ತೆಕ್ಕೊಂಡಿದ್ದೇನೆ. ನೀರು ಚಟ್ನಿ ಮಾಡುವ ಫ್ರೆಂಡ್ಸ್. ಸೊ ಇದನ್ನು ಚಟ್ನಿ ಮಾಡಿಕೊಂಡು ಬರುವ. ಮಿಕ್ಸಿ ಜಾರಿಗೆ ಇದನ್ನೆಲ್ಲವನ್ನು ಹಾಕಿಕೊಳ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲವನ್ನು ಹಾಕಿ ಆಯಿತು. ಈಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಬರ್ತೇನೆ, ವೆಯ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಚಟ್ನಿ ಆಯಿತು. ಇದನ್ನು ಟ್ರಾನ್ಸ್ಫರ್ ಮಾಡಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ ಇದೆ. ತುಂಬ ನೈಸ್ ಅಂತ ಆಗಲಿಲ್ಲ, ಅಂದರೆ ನಮಗೆ ಇಲ್ಲಿ ವೋಲ್ಟೇಜ್ ಸಮಸ್ಯೆ ಫ್ರೆಂಡ್ಸ್. ಎಲ್ಲರೂ ಪಂಪ್ ಸ್ವಿಚ್ ಹಾಕುವ ಕಾರಣ ಬೆಳಿಗ್ಗೆ ತುಂಬ ವೋಲ್ಟೇಜ್ ಸಮಸ್ಯೆ ಇರ್ತದೆ. ಬೆಳಿಗ್ಗೆ ಅಂತಲ್ಲ, ದಿನದಲ್ಲಿ ಯಾವಾಗಲೂ ಅಷ್ಟೇ. ಹಾಗೆ ತುಂಬ ಇದು ತುಂಬ ನೈಸ್ ಆದರೆ ಒಳ್ಳೆಯದು. ಇದಿಷ್ಟ ಆಗಿದೆ ಅಷ್ಟೇ. ಉಪ್ಪೆಲ್ಲ ಟೇಸ್ಟ್ ನೋಡಿಕೊಂಡು ಹಾಕಿಕೊಳ್ಳಿ ಬೇಕಾದರೆ. ಇದು ಚಟ್ನಿ ರೆಡಿ ಆಯಿತು. ಇನ್ನು ಹಾಗಾದರೆ ದೋಸೆ ಮಾಡುವಲ್ಲ ಫ್ರೆಂಡ್ಸ್, ವೆಯ್ಟ್ ಮಾಡಿ. ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಈಗ ಒಲೆಯನ್ನು ಹಚ್ಚಿಸುವ, ಕಾವಲಿಗೆ ಇಡುವ. ಕಾವಲಿಗೆ ಇಟ್ಟಿದ್ದೇನೆ, ಒಲೆಯನ್ನು ಹಚ್ಚಿಸಿಕೊಳ್ಳುವ. ಕಾವಲಿಗೆ ಸ್ವಲ್ಪ ಕಾಯಲಿ. ನಾನಿಲ್ಲಿ ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ ಫ್ರೆಂಡ್ಸ್ ಕಾವಲಿಗೆಗೆ. ನೋಡಿ ಫ್ರೆಂಡ್ಸ್, ಕಾವಲಿಗೆ ಕಾದಿದೆ. ಇನ್ನು ದೋಸೆ ನೆರ್ಕೊಳ್ಳುವ. ಮುಚ್ಚಳವನ್ನು ಮುಚ್ಚಿ ಮುಚ್ಚಳವನ್ನು ಮುಚ್ಚಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ದೋಸೆ ನೋಡಿ ಫ್ರೆಂಡ್ಸ್ ಹೇಗಾಗಿದೆ. ಇದಕ್ಕೆ ಎಣ್ಣೆ ಬೇಕಾದರೂ ಹಾಕಿಕೊಳ್ಬೋದು, ತುಪ್ಪ ಬೇಕಾದರೂ ಹಾಕಿಕೊಳ್ಬೋದು. ನಾನು ಇಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಅದು ಸ್ವಲ್ಪ ರೋಸ್ಟ್ ಆದರೆ ರುಚಿ ಜಾಸ್ತಿ ಫ್ರೆಂಡ್ಸ್. ಬೇಕಾದರೆ ಮೊಗಚಿ ಹಾಕಿಕೊಳ್ಳಿ.
ದೋಸೆ ದೋಸೆ ನೋಡಿ ಫ್ರೆಂಡ್ಸ್, ಹೀಗಾಗಿದೆ. ಇದನ್ನು ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳುವ. ಇನ್ನೊಂದು ದೋಸೆಯನ್ನು ಎರೆಯುವ. ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಪ್ರತಿ ಸಾರಿ ಎರೆಯುವಾಗಲೂ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಅದೆಲ್ಲ ತಳದಲ್ಲಿ ಹೋಗಿ ಕೂತಿರ್ತದೆ, ನೀರುಳ್ಳಿ ಮೇಲಿರ್ತದೆ. ಮುಚ್ಚಳವನ್ನು ಮುಚ್ಚಿಕೊಳ್ಳಿ. ನೋಡಿ ಫ್ರೆಂಡ್ಸ್, ದೋಸೆ ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕಿ ಸ್ವಲ್ಪ ಹಾಗೆ ಬಿಟ್ಟರೆ ಸ್ವಲ್ಪ ರೋಸ್ಟ್ ಆಗ್ತದೆ ಫ್ರೆಂಡ್ಸ್. ಹಾಗೆ ಒಂದು ಒಂದೆರಡು ನಿಮಿಷ ಬಿಡುವ. ಮತ್ತೆ ಅದನ್ನು ಮಗುಚಿ ಹಾಕಬೇಕು ಅಂತಿಲ್ಲ, ರೋಸ್ಟ್ ಆದರೆ ಹಾಗೆ ಅದನ್ನು ತೆಗಿಬೋದು. ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಕೆಲವರು ನೀರುಳ್ಳಿ ಹಾಕದೆ ಹಾಗೆ ಹಾಗೆ ಎರಿತಾರೆ, ಹಾಗೆ ಎರೆದ್ರೂ ಕೂಡ ಟೇಸ್ಟಿಯಾಗಿರ್ತದೆ. ಹೀಗೆ ಮಾಡಿದರೆ ನೀರುಳ್ಳಿ ಹಾಕಿದರೆ ಮತ್ತಷ್ಟು ಟೇಸ್ಟಿ ಆಗ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ನೋಡಿ ಫ್ರೆಂಡ್ಸ್, ಇದೀಗ ರೋಸ್ಟ್ ಆಯಿತು. ಇದನ್ನು ತೆಗೆಯುವ. ನೋಡಿ ಫ್ರೆಂಡ್ಸ್, ದೋಸೆ. ಹಾಗಾದರೆ ನೋಡಿ ಫ್ರೆಂಡ್ಸ್, ದೋಸೆ ದೋಸೆ ಜೊತೆಗೆ ಚಟ್ನಿ. ನೋಡಿ ಚಟ್ನಿ, ಕಾಡು ಕೊತ್ತಂಬರಿ ಸೊಪ್ಪಿನ ಚಟ್ನಿ. ನೋಡಿ ಫ್ರೆಂಡ್ಸ್, ದೋಸೆ. ಹಾಗಾದರೆ ನೀವು ಕೂಡ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.